ಕನ್ನಡಿಗರೇ ನಮಸ್ಕಾರ, ಕನ್ನಡಿಗರೇ ನಮಸ್ಕಾರ. ಇವತ್ತು ಸಂಭ್ರಮದಲ್ಲಿದ್ದಂತಹ ಅಮಾಯಕರ ಸಾವಿನ ಸೂತಕದ ಬಗ್ಗೆ ಮಾತನಾಡೋದಾದ್ರೆ, ಇವತ್ತು ಈ ಅಮಾಯಕರ ಸಾವುಗಳು ಸರ್ಕಾರಿ ಪ್ರಾಯೋಜಿತ ಕೊಲೆ. ಯಾಕೆ ಇದನ್ನ ನಾನು ಸರ್ಕಾರಿ ಪ್ರಾಯೋಜಿತ ಕೊಲೆ ಅಂತ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ರಾಜ್ಯದಲ್ಲಿರುವ ಗುಪ್ತಚರ ಇಲಾಖೆ ಇಂದಿನ ಭ್ರಷ್ಟ ಸರ್ಕಾರದ ವಿರುದ್ಧ ಧ್ವನಿ ಎತ್ತುವವರ ಧ್ವನಿಯನ್ನ ಅಡಗಿಸಲು ಮಾತ್ರ ಗುಪ್ತಚರ ಇಲಾಖೆ ಬಳಕೆ ಆಗ್ತಾ ಇದೆಯಾ? ರಾಜ್ಯಕ್ಕೆ ಆಗುವಂತ ಗಂಡಾಂತರಗಳನ್ನ ತಪ್ಪಿಸೋದಕ್ಕೆ ಗುಪ್ತಚರ ಇಲಾಖೆಗಳನ್ನ ಬಳಸ್ತಾ ಇಲ್ವಾ? ಈ ಅಮಾಯಕರ ಸಾವಿಗೆ ಏನ್ ಲಾ ಅಂಡ್ ಆರ್ಡರ್ ಫೈಲ್ಯೂರ್ ಆಗಿದೆ ಅನ್ನೋದು ಗುಪ್ತಚರ ಇಲಾಖೆ ಸಿದ್ದರಾಮಯ್ಯನವರಿಗೆ ಕೊಟ್ಟಿರ್ಲಿಲ್ವಾ? ಅದಕ್ಕಾಗಿ ನಾನು ಹೇಳೋದು, ಇದು ಸರ್ಕಾರಿ ಪ್ರಾಯೋಜಿತ ಕೊಲೆ, ಇದು negligence. Law and order failure ಆಗೋದಕ್ಕೂ ಕಾರಣ ಸರ್ಕಾರ. ಒಂದು ಫ್ಯಾನ್ಸ್ ಕ್ಲಬ್ನ ಒಂದು ಓಟನ್ನು, ಮತವನ್ನು, ಅವರ ವಿಶ್ವಾಸವನ್ನು ಗಳಿಸಲು ತರಾತುರಿಯಲ್ಲಿ ಯಾವುದೇ ಪೂರ್ವ ಆಲೋಚನೆಗಳಿಲ್ಲದೆ, ಗುಪ್ತಚರ ಮಾಹಿತಿಗಳನ್ನ ಸರಿಯಾಗಿ ಪಡೆಯದೆ, ಒಂದು ಇಂಟೆಲಿಜೆಂಟ್ ರಿಪೋರ್ಟ್ ಅನ್ನ ಗಾಳಿಗೆ ತೂರಿ ಇವರು ಅರೇಂಜ್ ಮಾಡಿದಂತಹ ಒಂದು ಕಾರ್ಯಕ್ರಮಕ್ಕೆ ಬಲಿಯಾದವರು ಮಾತ್ರ ಅಮಾಯಕರು. ಅದಕ್ಕಾಗಿ ಹೇಳುವಂಥದ್ದು, ಇವತ್ತು ವಿಧಾನಸೌಧದೊಳಗೆ ಎಂಥ ಭ್ರಷ್ಟರನ್ನ, ಲೂಟಿಕೋರ್ನ, ನೆಗ್ಲಿಜೆನ್ಸ್ ಆಗಿರೋರ್ನ, ಇನ್ಫ್ಲೂಯೆನ್ಸರ್ಸ್, ಈ ತರ ಸಾವಿಗೆ ಕಾರಣ ಆಗುವಂತ ಇನ್ಫ್ಲೂಯೆನ್ಸರ್ಸ್ಗಳನ್ನ, ಮತ್ತೆ ಇಂಥ ಆನ್ಲೈನ್ ಗೇಮ್ಗಳು, ಮತ್ತೆ IPL betting, ಮತ್ತೆ ಯಾವುದೋ ಒಂದು ಪ್ರಾಡಕ್ಟ್ನ ವಿಶ್ವಾದ್ಯಂತ ತಲುಪಿಸುವಂತ ಪ್ರಮೋಟರ್ಸ್ಗಳನ್ನ ಮುಂದೆ ತಂದು ಸರ್ಕಾರಕ್ಕೆ ಲಾಭ ಮಾಡುವಂತ ದೃಷ್ಟಿಕೋನದಲ್ಲಿ ತಾವು ಕೊಳ್ಳೆ ಹೊಡೆಯೋದಕ್ಕೋಸ್ಕರ ಮಾಡಿರುವಂತಹ ಒಂದು ವ್ಯವಸ್ಥಿತ ಪಿತೂರಿಯ ಭಾಗವೇ ಈ ಅಮಾಯಕರ ಸಾವಿಗೆ ಕಾರಣ ಅಂತೇಳಿ ಕರ್ನಾಟಕ ರಾಷ್ಟ್ರ ಸಮಿತಿ ನಾವು ನೇರವಾಗಿ ಆರೋಪಿಸಬೇಕಾಗುತ್ತೆ. ಇದರಲ್ಲಿ ಸಾವಿನಲ್ಲಿ ರಾಜಕಾರಣ ಮಾಡುವಂತವ್ರಲ್ಲ. ಆದ್ರೆ ಈ ಗ್ರೇಟರ್ ಬೆಂಗಳೂರು ರೂವಾರಿ ಮಹಾನಾಯಕ ಹೇಳುವಂಥದ್ದು, ನಾವಿದ್ದಾಗ್ಲೂ ಇದೇ ಪೊಲೀಸು, ಅವರಿದ್ದಾಗ್ಲೂ ಅದೇ ಪೊಲೀಸು ಅಂತ. ಹೌದು, ನೀವಿದ್ದಾಗ್ಲೂ ಇದೇ ಪೊಲೀಸು, ಅವರಿದ್ದಾಗ್ಲೂ ಅದೇ ಪೊಲೀಸು. ಆ ವ್ಯವಸ್ಥೆ ನೆಗ್ಲಿಜೆನ್ಸ್ ಆಗುವಂತ ವ್ಯವಸ್ಥೆ, ನಿಮ್ಮಂತವ್ರು ಹೇಳಿದ್ದನ್ನ ಅವ್ರು ಮಾಡ್ಬೇಕಲ್ಲ. ನೀನ್ ರಕ್ಷಣೆ ಕೊಡು ಅಂತ ಹೇಳಿದ್ರು, ಇಲ್ಲಿ ರಕ್ಷಣೆಗೆ ಅನಾನುಕೂಲ ಆಗುತ್ತೆ ಅಂತ ಹೇಳಿದ್ರು, ಅದು ಗಾಳಿ ತುರಿದೇ ನೀನ್ ರಕ್ಷಣೆ ಕೊಡೋಗು ಅಂತ ಹೇಳ್ತೀರಲ್ಲ. ಅವತ್ತು ರಸಗೊಬ್ಬರದ ಮೇಲೆ ಫೈರಿಂಗ್ ಮಾಡಿಸ್ತವ್ರು ಅದೇ ರಾಜಕಾರಣಿಗಳು, ಭ್ರಷ್ಟ ರಾಜಕಾರಣಿಗಳು, JCB ರಾಜಕಾರಣಿಗಳು. ಇವತ್ತು ಅಮಾಯಕರ ಸಾವಿಗೆ ಕಾರಣ ಆಗಿರುವಂತವ್ರು ಭ್ರಷ್ಟ ರಾಜಕಾರಣಿಗಳು. ಅಂದು ಬಿಜೆಪಿಯವರು, ಒಂದು ನೀವು ಹಾಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ, ಬೇವಿನಕಾಯಿಗೆ ಹಾಗಲಕಾಯಿ ಸಾಕ್ಷಿ, ಎರಡೂ ಬೇವೆ, ಎರಡೂ ಕಹಿನೇ. ಈ ರಾಜ್ಯಕ್ಕೆ ಒಂದು ಸುರಕ್ಷತೆಯನ್ನು ಕೊಡೋದಕ್ಕಾಗೋದಿಲ್ಲ. ಭ್ರಷ್ಟಾಚಾರ ಲೂಟಿ ಮಾಡಬೇಕು ಅಂತೇಳಿ ಅಮಾಯಕರನ್ನ ಒಂದು ಯಾವುದೋ ಒಂದು ಆಲ್ಕೋಹಾಲ್ ಬ್ರಾಂಡ್ನ ರಾಯಲ್ ಚಾಲೆಂಜ್ ಅನ್ನೋ ಒಂದು ಹಬ್ಬದ ಮತ್ತೊಂದು ಇದನ್ನ ನೀವು ವಿಶ್ವವ್ಯಾಪ್ತಿ ಪ್ರಮೋಟ್ ಮಾಡಬೇಕು. ಆದ್ರೆ IPL ಬೆಟ್ಟಿಂಗ್ನ ನಿಲ್ಸಿದ್ದೀರಾ? IPL ಇಂದ ಆಗುವಂತ ಅನಾನುಕೂಲಗಳನ್ನ ನಿಲ್ಸಿದ್ದೀರಾ? ಕ್ರೀಡೆಯನ್ನ ಕ್ರೀಡಾ ಮನೋಭಾವದಿಂದ ನೋಡೋದಕ್ಕೆ ನೀವು ಬಿಟ್ಟಿದ್ದೀರಾ? ಇವತ್ತು ಕ್ರಿಕೆಟ್ ಅನ್ನೋದು ಒಂದು ಕ್ರೀಡಾ ಮನೋಭಾವದಿಂದ ಇರಬೇಕಾಗಿದ್ದನ್ನ ಬಿಸ್ನೆಸ್ ಅಂತ ಮಾಡಿದ್ಯಾರು ಸ್ವಾಮಿ? ಇದನ್ನ ಟ್ಯಾಕ್ಸ್ ಖರೀದಿಸುವಂಥದ್ದು, ಡೈರೆಕ್ಟ್ ಅಂಡ್ ಇಂಡೈರೆಕ್ಟ್ ಟ್ಯಾಕ್ಸ್ ನ ಯಾವ ರೀತಿ ಕಲೆಕ್ಟ್ ಮಾಡಬೇಕು ಅನ್ನೋದೊಂದು, ಮತ್ತೆ ಬಂಡವಾಳಶಾಹಿಗಳನ್ನ ವಿಶ್ವವ್ಯಾಪ್ತಿ ಪರಿಚಯ ಮಾಡಿ ಅವರಿಂದ ಹಣವನ್ನ ಲೂಟಿ ಮಾಡಬೇಕು ಅನ್ನೋದು. ಮತ್ತು ಬಂಡವಾಳಶಾಹಿಗಳು ಯಾರಿದ್ದಾರೆ ಸ್ವಾಮಿ? ICC president ಯಾರು? ಯಾರು ಇವರೆಲ್ಲ ಭ್ರಷ್ಟ ರಾಜಕಾರಣಿಗಳ ಮಕ್ಕಳೇ. ಆದ್ರೆ ಇವತ್ತು ಗ್ರೇಟರ್ ಬೆಂಗಳೂರಲ್ಲಿ ಅಮಾಯಕವ ಅಭಿಮಾನಿಗಳ ಸಾವು ಕಾರಣ ಯಾರು? ಇಲ್ಲಿನ ಆಡಳಿತ ಪಕ್ಷದ ಸರ್ಕಾರ. ಮತ್ತು ಈ ವ್ಯವಸ್ಥೆಯನ್ನ IPL ನ ರೂವಾರಿಗಳಾಗಿರುವಂತವರೇ ಕೇಂದ್ರ ಸರ್ಕಾರದವರು. ಕೇಂದ್ರ ಸರ್ಕಾರ ಇಂಥ ಆನ್ಲೈನ್ ಜೂಜು ಜೂಜು ಮೋಜು ಮಸ್ತಿಯಲ್ಲಿ ಯುವಕರನ್ನ ಹಾಳು ಮಾಡೋ ನಿಟ್ಟಿನಲ್ಲಿ ಬೆಟ್ಟಿಂಗ್ ಅನ್ನ ನಿಲ್ಲಿಸ್ತೇನೆ, ಆನ್ಲೈನ್ ಗೇಮ್ಸ್ ಪ್ರಮೋಟರ್ಸ್ಗಳನ್ನ ಮತ್ತು ಇನ್ಫ್ಲೂಯೆನ್ಸರ್ಗಳಿಗೆ ತಡೆಗಟ್ತೇನೆ, ಈ ರೀತಿಯ ವ್ಯವಸ್ಥೆಯನ್ನು ರೂಪಿಸ್ಕೊಂಡಂತ ಕೇಂದ್ರ ಸರ್ಕಾರದ ಈ ಕಾನೂನು, ಅದನ್ನ ನೀವು ಮುಕ್ತವಾಗಿ ನೀವು ಹಣವನ್ನು ವಸೂಲು ಮಾಡುವಂತ ನಿಟ್ಟಿನಲ್ಲಿ ತರಾತುರಿಯಲ್ಲಿ ರಕ್ಷಣೆ ಇಲ್ಲದಂತ ಸಮಯದಲ್ಲಿ ಬಹಳ ಭಾವೋದ್ವೇಗವಾಗಿ ಸಂಭ್ರಮಿಸುವಂತ ಈ ದಿನವನ್ನೇ ಮಾಡೋದಕ್ಕೆ ಆಯ್ಕೆ ಮಾಡಿಕೊಂಡಂತ ಸ್ಥಳ ವ್ಯವಸ್ಥೆ ಹೇಗಿದೆ? ಇವತ್ತು ಹೈಕೋರ್ಟ್ಗಳು ಹೇಳಿರ್ಲಿಲ್ಲ, ಬ್ಯಾಂಗ್ಳೂರಲ್ಲಿ ಯಾವುದೇ ರ್ಯಾಲಿ ಕಾರ್ಯಕ್ರಮಗಳು, ಸಾರ್ವಜನಿಕ ಕಾರ್ಯಕ್ರಮಗಳನ್ನ ಮಾಡಬೇಕಾದ್ರೆ ಕೆಲವೊಂದು ಗೈಡ್ಲೈನ್ಸ್ ಕೊಟ್ಟಿಲ್ಲ. ಇದನ್ನ ಯಾವುದೇ ಒಂದು ಹಕ್ಕನ್ನ ವಿರುದ್ಧವಾಗಿ ಯಾವುದೋ ಒಂದು ದೌರ್ಜನ್ಯ ವಿರೋಧ ಮಾಡಬೇಕಾದ್ರೆ ಹೋರಾಟಗಾರರಿಗೆ ನೀವು ಹೋಗಿ ಫ್ರೀಡಂ ಪಾರ್ಕ್ ಅಲ್ಲಿ ಕೂರಿಸಿ 5 ನಿಮಿಷ 10 ನಿಮಿಷ ಕೊಟ್ಟು ಕಳಿಸ್ತೀರಿ. ಯಾಕೆ ಇಂಥವಕ್ಕೆಲ್ಲ ಅವಕಾಶ ಮಾಡಿಕೊಟ್ರಿ? ಇದನ್ನೆಲ್ಲ ಫ್ಯಾನ್ಸ್ ಮೇಲೆ ಎತ್ತಾಕ್ತಾ ಇದ್ರಿ. ಭಾವೋದ್ವೇಗದಿಂದ ಬಂದ್ರು, ಸಂಭ್ರಮದಿಂದ ನುಗ್ಗದ್ರು, ಸಾವಾದ್ರೂ ಅವ್ರ ಮೇಲೆ ಹಾಕ್ತೀರಿ, ಸಾವಿನ ಇದ್ರಲ್ಲೂ ಕೂಡ ರಾಜಕೀಯನ ಅವ್ರ ಹೆಸರಲ್ಲೇ ಮಾಡ್ತೀರಿ. ಟೋಟಲ್ ನೀವು ಫ್ಯಾನ್ಸ್ ಮೇಲೆ ಹಾಕಿ 5 ಲಕ್ಷ 7 ಲಕ್ಷ ಏನ್ ಕೊಡ್ಬೇಕು ಸಹಾಯಧನ ಅವ್ರಿಗೆ ಕೊಟ್ಟು ಕೈ ತೊಳ್ಕೊಳ್ಳುವಂಥದ್ದು. ಯಾವುದು ಹಾಸ್ಪಿಟಲ್ ಇದ್ರೆ ಹೋಗಿ ಭಾಗವಹಿಸೋದು, ನೋಡೋದು, ನೋಡಿದ್ವಿ ಆ ರೀತಿ ಸಮಸ್ಯೆ ಹಿಂಗಾಯ್ತು, ಒಂದೇ ಸತಿ ನುಗ್ಗಿದ್ರು. ವ್ಯವಸ್ಥೆಯನ್ನ ರೂಪಿಸ್ಕೊಟ್ಟವ್ರು ಯಾರು? ಇದೇ ಡಾಕ್ಟರ್ ರಾಜ್ಕುಮಾರ್ ಸಾವಾಗಿದ್ದಂತ ಸಮಯದಲ್ಲಿ ಬೆಂಗಳೂರಲ್ಲಿ ಇಂಥ ಅನಾಹುತಗಳು ಆಗಿರ್ಲಿಲ್ವಾ? ಈ ಮುನ್ನೆಚ್ಚರಿಕೆ ಗೊತ್ತಿಲ್ವಾ? ಗುಪ್ತಚರಿಕೆ ಇಲಾಖೆ ಸತ್ತೋಗಿದೆಯಾ? ಗುಪ್ತಚರ ಇಲಾಖೆ ಮೂಡಾಗರಣ ಮುಚ್ಚಿಡೋದಕ್ಕೆ ಕನಕಪುರದಲ್ಲಿ ನಡೆಯುವಂತ ಭ್ರಷ್ಟಾಚಾರವನ್ನ ತಡೆಗಟ್ಟೋದಕ್ಕೋ ಇನ್ನೊಂದಕ್ಕೋ ವ್ಯವಸ್ಥಿತವಾಗಿ ಏನೇನ್ ನುಂಗಿ ನೀರು ಕುಡಿಬೇಕು ಅನ್ನೋ ವ್ಯವಸ್ಥೆಗೆ ಬಳಸ್ಕೊಳ್ತಾ ಇದ್ದೀರಾ? ಗುಪ್ತಚರಕ್ಕೆ ಇಲಾಖೆ ಕೊಟ್ಟಿರ್ಲಿಲ್ವಾ ಈ ಮಾಹಿತಿನ? ಎಷ್ಟು ಫ್ಯಾನ್ಸು ನಿನ್ನೆಯಿಂದ ಪ್ರತಿ ನೈಟ್ ಬೀದಿ ಬೀದಿಗಳಲ್ಲಿ ಒಂದು ಕಾನೂನು ಬಾಹಿರವಾಗಿ ಗುಂಪುಗಳನ್ನ ಕೊಟ್ಟು ಸಂಭ್ರಮಾಚರಣೆ ಮಾಡೋದನ್ನೂ ತಡೆದಿಲ್ಲ. ಹೌದು, ಈ ಸಮಯದಲ್ಲಿ ಫ್ಯಾನ್ಸ್ ಭಾವೋದ್ವೇಗಕ್ಕೆ ಒಳಗಾಗಿರ್ತಾರೆ, ಅವ್ರನ್ನ ಕಂಟ್ರೋಲ್ ಮಾಡೋದು ಯಾರು? ಲಾ ಅಂಡ್ ಆರ್ಡರ್ ಇರೋದೇನಕ್ಕೆ? ಈ ವ್ಯವಸ್ಥೆಗಳು ಯಾವ ರೀತಿ ಆಗ್ತವೆ? ಹಿಂದೆ ಫುಟ್ಬಾಲ್ ಸ್ಟೇಡಿಯಂಗಳಲ್ಲಿ ಆಗ್ತಿದ್ದಂಥದ್ದನ್ನ ಇವತ್ತು ಬ್ಯಾಂಗ್ಳೂರ್ಗೆ ತಂದು ನಿಲ್ಸೋದಕ್ಕೆ ಕಾರಣ ಇದೇ DK Shivakumar, Parameshwar ಮತ್ತೆ ಸಿದ್ದರಾಮಯ್ಯನವರೇ. ಇದು ಸಂಪೂರ್ಣ ಗುಪ್ತಚರದ ಇಲಾಖೆಯ ವೈಫಲ್ಯವನ್ನ, ಅದರ ಜವಾಬ್ದಾರಿನ ಸಿದ್ದರಾಮಯ್ಯನವರು ಹೊರಬೇಕಾಗಿದೆ. ಇದು ಸರ್ಕಾರಿ ಪ್ರಾಯೋಜಿತ ಕೊಲೆ, ಯಾವುದೇ ಅಭಿಮಾನಿಗಳ ನೆಗ್ಲಿಜೆನ್ಸ್ ಅಲ್ಲಿ ಆಗಿರೋದಲ್ಲ. ಅಮಾಯಕರು ಅವರು, ಅವ್ರಿಗೆ ವ್ಯವಸ್ಥೆಯನ್ನ ರೂಪಿಸಿ ಆನ್ಲೈನ್ ಅಲ್ಲಿ ಟಿಕೆಟ್ ನ ಹೇಳುವಂಥದ್ದು, ಸೋಲ್ಡ್ ಔಟ್ ಆಗುವಂಥದ್ದು, 60,000 ಜನ, 70,000 ಜನ, 30,000 ಇಡೀ ಸ್ಟೇಡಿಯಂಗೆ ನುಗ್ಗಿಸುವಂತ ವ್ಯವಸ್ಥೆ ಮಾಡೋದು, ಬಂದ್ ಮಾಡ್ಕೊಳ್ಳೋದು, ಅಲ್ಲಿ ಆಗಿರ್ಬೇಕು ಹೀಗಿರ್ಬೇಕು ಅಂತೇಳಿ ಇನ್ನ ಆಟಗಾರರಿಗೆ ಏನಾರ ತೊಂದರೆ ಆಗಿದ್ರೆ ಇಲ್ಲಿ ಯಾರು ಕೂಡ ಪರಮೇಶ್ವರ್ ಮಗ, ವಿಜೇಂದ್ರನ್ ಮಗ, ಯಡಿಯೂರಪ್ಪನ ಮಗ, ಮತ್ತೆ ಸಿದ್ದರಾಮಯ್ಯನವ್ರ ಮಗ ಯಾರು ಕೂಡ ಆತರ ಓಡೋಗೋದಿಲ್ಲ. ಅವ್ರ ವ್ಯವಸ್ಥೆನೇ ನೀವು ಮಾಡ್ಕೊಂಡಿರ್ತೀರಿ. ನಿಮ್ಮ ಮನೆ ಬಾಗಿಲು ಬರೋದಕ್ಕೋ, ನಿಮ್ಮ ಕಚೇರಿಗೋ, ನಿಮ್ಮ ಪಕ್ಷದ ಕಚೇರಿಗಳಿಗೆ ಆ ಆಟಗಾರರು ಬರೋದನ್ನ ನೀವು ಇಂಟ್ರೊಡ್ಯೂಸ್ ಮಾಡೋದು, ಅವ್ರಿಗೆ ಹಸ್ತಲಾಘವ ಮಾಡಿಸೋದು, ಅವ್ರ ಹತ್ರ ಸೆಲ್ಫಿ ತಗೊಳ್ಳೋದು ಮಾಡಿಸ್ತೀರಿ. ಆದ್ರೆ ಸಾವಿಗೀಡಾಗಿರೋರೆಲ್ಲ ಯಾರು? ಅಮಾಯಕರು, ಬಡವರು, ಕೂಲಿ ಕಾರ್ಮಿಕರು, ವಿದ್ಯಾರ್ಥಿಗಳು, ಇವರು ಸತ್ತಿರೋದು. ಕಾರಣ ಏನು? ವ್ಯವಸ್ಥಿತವಾದ ಅಂತ ಕಾರ್ಯಕ್ರಮ ರೂಪಿಸೋದಕ್ಕೆ ತರಾತುರಿಯಲ್ಲಿ ನೀವು ಮಾಡಿರುವಂಥದ್ದೇ ಇದಕ್ಕೆ ಕಾರಣ. ಇದು ಬೇರೆಯವ್ರ ಮೇಲೆ ಎತ್ತಾಕುವಂತ ಯಾವುದೇ ಪ್ರಮೇಯ ಇಲ್ಲ. ಇದು ಸರ್ಕಾರಿ ಪ್ರಾಯೋಜಿತ ಕೊಲೆ. ಅದಕ್ಕೆ ನೇರ ಇಡೀ ರಾಜ್ಯ ಸರ್ಕಾರವೇ ಹೊರಬೇಕು. IPL ನಲ್ಲಿ ಆಗುವಂತ ಅನಾನುಕೂಲಕ್ಕೂ ರಾಜ್ಯ ಸರ್ಕಾರ ಒಪ್ಕೋಬೇಕು ಅಂತೇಳಿ KRS ಪಕ್ಷದಿಂದ ನಾವು ಆಗ್ರಹ ಮಾಡ್ತಾ ಇದ್ದೀವಿ.